ಅವರೇ ಉತ್ತರ ಕೊಟ್ಟಿದಾರಲ್ರಿ ನೋಡಿದೀರ ಪದೇ ಪದೇ ಬೇಕು ಅಂತ ಬಿಜೆಪಿ ಅವರು ಪ್ರಚಾರ ಮಾಡ್ತಾ ಇದ್ದಾರೆ ಅವರೇ ಹೇಳಿದ್ದಾರೆ ಇದನ್ನ ಹೇಳದ ಮೇಲೆ ಬಿಜೆಪಿಗೆ ಹೋಗ್ತಾರೆ ಮತ್ತೆ ವಾಪಸ್ ಹೋಗ್ತಾರೆ ಅಂತಂದಾಗ ನಾನು ಯಾವುದೇ ಕಾರಣಕ್ಕೆ ಕಾಂಗ್ರೆಸ್ ಪಾರ್ಟಿನ ಬಿಡಲ್ಲ ಅಂತ ಹೇಳಿದ್ದಾರೆ ಅದರಿಂದ ದಟ್ ಕ್ವಶನ್ ಡಸ್ ನಾಟ್ ಅರೈಸ್ ಅಟ್ ಆಲ್ ಸರ್ ಹೇಳಿ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ಇದಕ್ಕೆ ಉತ್ತರ ಕೊಡ್ತೀನಿ ಇದಕ್ಕೆ ಉತ್ತರ ಕೊಡ್ತೀನಿ ಸರಿ ಜಗದೀಶ್ ಶೆಟ್ಟರ್ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದ್ರು ಈಗ ವಾಪಸ್ಸು ಅವ್ರನ್ನ ಕರೆ ತರಬೇಕು ಅಂತೇಳಿ ಅವರ ಪಕ್ಷದ ಅನೇಕ ನಾಯಕರುಗಳು ಅವ್ರನ್ನ ಭೇಟಿ ಮಾಡ್ತಾ ಇದ್ದಾರೆ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ ಎಲ್ಲ ಲೀಡರ್ಗಳು ಕೂಡ ಬಿಂಬಾಲು ಹೇಳ್ತಾ ಇದ್ದಾರೆ ಅಂದರೆ ಅವ್ರ ಪಕ್ಷ ಇಷ್ಟು ದುರ್ಬಲ ಆಗಿದೆ ಅನ್ನೋದಕ್ಕೆ ಇದಕ್ಕಿಂತ ಇನ್ನೇನು ಸಾಕ್ಷಿ ಬೇಕು ಸೊ ಚುನಾವಣೆ ಎದುರಿಸಲಿ ಕ್ಯಾಂಡಿಡೇಟ್ಗಳಿಲ್ವೋ ಅವ್ರಿಗೆ ಕ್ಯಾಂಡ್ಕೊಂಡಿದ್ದರೆ ಚುನಾವಣೆ ಎದುರಿಸ್ಲಿ ದುರ್ಬಲ ಇದೆ ಅಂತೇಳಿ ಯಾರು ಯಡಿಯೂರಪ್ಪನವ್ರಿಗೆ ಚೀಫ್ ಮಿನಿಸ್ಟರ್ ಮಾಡಿದ್ರು ಯಾರು ಕುಮಾರಸ್ವಾಮಿನ ತೆಗೆದ್ರು ಅವರೇ ತಿರ್ಗಿ ವಾಪಸ್ ಹೋಗಿ ಅವ್ರನ್ನ ತಪ್ಪಿಕೊಳ್ಳೋಂಥ ವ್ಯವಸ್ಥೆ ಕೂಡ ಈ ರಾಜ್ಯದಲ್ಲಿ ನಡೆದಂಥ ರಾಜಕಾರಣ ನೀವೆಲ್ಲ ನೋಡ್ತಾ ಇದ್ದೀರಿ ನಾವೇನೋ ಬಿ ಜೆ ಪಿಯವ್ರನ್ನ ದೂರ ಇಡಬೇಕು ಅಂತ ಕುಮಾರಸ್ವಾಮಿ ಚೀಫ್ ಮಿನಿಸ್ಟರ್ ಮಾಡಿದ್ರೆ ತಿರ್ಗಿ ಯಾರು ತೆಗೆರು ತಿರ್ಗಿ ಅವನೇ ತಪ್ತಾ ಇದ್ದಾರೆ ಕುಮಾರಸ್ವಾಮಿ ಅಂದರೆ ಎರಡು ಪಾರ್ಟಿಯಲ್ಲೂ ಕೂಡ ದಿರ್ ಇಸ್ ಎ ಲ್ಯಾಕ್ ಆಫ್ ಲೀಡರ್ಶಿಪ್ ಲ್ಯಾಕ್ ಆಫ್ ಕಾನ್ಫಿಡೆನ್ಸು ಮುಖ್ಯಮಂತ್ರಿಗಳು ನೀವೆಲ್ಲ ಹೋಗಿ